Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಗಳ ಲೆಕ್ಕಗಳ ಪರಿಶೀಲನೆ ಮಾಡುವವರು? ಪೂರ್ಣಕಾಲಿಕ ಕಾರ್ಯದರ್ಶಿ. ಜಿಲ್ಲಾ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಜಿಲ್ಲಾಧಿಕಾರಿ.
But if you don't wanna tell
ಗ್ರಾಮ ಪಂಚಾಯಿತಿಯು ತನ್ನ ನೌಕರನನ್ನು ವಜಾ ಮಾಡಿದ ಸಂದರ್ಭದಲ್ಲಿ ಮೇಲ್ಮನವಿ ಸಲ್ಲಿಸಬಹುದಾದ ಪ್ರಾಧಿಕಾರ?
losing almost all my energy.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ.
It's getting hard to talk to you, and I'm the only one who speaks.
ಗ್ರಾಮ ಪಂಚಾಯಿತಿಯು ಹಣಕಾಸು ವ್ಯವಹಾರವನ್ನು ಇದರಿಂದ ಪಡೆದುಕೊಳ್ಳುತ್ತದೆ? ಪಂಚಾಯಿತಿ ನಿಧಿಯಿಂದ.
Things I want to know.
ಮೊಟ್ಟ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿ ಕಾಯ್ದೆ ಜಾರಿಗೆ ಬಂದ ವರ್ಷ? ಸಾವಿರದ ಒಂಬೈನೂರ ತೊಂಬತ್ತು.
But if you don't wanna tell me now, I guess I'll never know.
ಗ್ರಾಮ ಪಂಚಾಯಿತಿಯನ್ನು ವಿಸರ್ಜಿಸುವ ಅಧಿಕಾರ ಇರುವುದು ಜಿಲ್ಲಾ ಪಂಚಾಯಿತಿ.
Into lights. Here we go.
ಗ್ರಾಮ ಪಂಚಾಯಿತಿಯ ಮೀಸಲಾತಿಯನ್ನು ನಿರ್ಧರಿಸುವ ಅಧಿಕಾರವು ಇವರಿಗೆ ಸೇರಿದೆ. Deputy commissioner. ಗ್ರಾಮ ಪಂಚಾಯಿತಿಗಳಿಗೆ ಈ ತೆರಿಗೆ ವಿಧಿಸಲು ಅಧಿಕಾರವಿಲ್ಲ. ಚಲನಚಿತ್ರ ಪ್ರದರ್ಶನ ತೆರಿಗೆ.
What's going on?
ಮಾರುಕಟ್ಟೆ ಹತ್ತಿರದಲ್ಲಿ ಮಾರಾಟ ಮಾಡುವುದಕ್ಕಾಗಿ ವಿಧಿಸುವ ಶುಲ್ಕ ಮಾರುಕಟ್ಟೆ ಫೀಸ್. ಗ್ರಾಮಗಳಲ್ಲಿ ತೆರಿಗೆ ದರ ಮುಂತಾದವುಗಳನ್ನು ವಿಧಿಸುವ ಅಧಿಕಾರ ಇರುವುದು ಗ್ರಾಮ ಪಂಚಾಯಿತಿಗೆ. ಕಾರ್ಖಾನೆ ಪ್ರದೇಶಗಳಲ್ಲಿ ತೆರಿಗೆಗಳ ಬಗ್ಗೆ ರಾಜಿ ಮಾಡಿಕೊಳ್ಳುವವರು ಗ್ರಾಮ ಪಂಚಾಯಿತಿ ಮತ್ತು ಕಾರ್ಖಾನೆ ಮಾಲೀಕರು.
ಗ್ರಾಮ ಪಂಚಾಯಿತಿ ಇದರ ಮೇಲೆ ತೆರಿಗೆ ವಿಧಿಸಬಹುದು. ನೀರು ಸರಬರಾಜು. ವರ್ಷದ ಬಜೆಟ್ ಪ್ರಾರಂಭವಾಗುವುದು ಏಪ್ರಿಲ್ ಒಂದು.
I never really know what's going on.
ಗ್ರಾಮ ಪಂಚಾಯಿತಿಯ ಲೆಕ್ಕಗಳ ಮತ್ತು ಬಜೆಟ್ ಮಂಡನೆ ಮಾಡುವವರು
Look at me sometimes like all you want to do is run.
ಕಾರ್ಯದರ್ಶಿ. Taluka panchayat ಅನುಮೋದಿಸಿದ ಬಜೆಟನ್ನು ಪ್ರಮಾಣೀಕರಿಸುವುದು ಕಾರ್ಯನಿರ್ವಾಹಕ ಅಧಿಕಾರಿ. ಗ್ರಾಮ ಪಂಚಾಯಿತಿ ಲೆಕ್ಕಪತ್ರಗಳನ್ನು ಪರಿಶೋಧನೆ ಮಾಡುವುದು ಪ್ರತಿ ವರ್ಷ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯು ತನ್ನದೇ ಆದ ಪಂಚಾಯಿತಿ ನಿಧಿ ಹೊಂದಿರುತ್ತದೆ. ಆರ್ಥಿಕ ವರ್ಷದ ಕೊನೆಯ ದಿನ ಮಾರ್ಚ್ ಮೂವತ್ತೊಂದು. ಬಜೆಟ್ನಲ್ಲಿ ಮಾರ್ಪಾಡು ಮಾಡುವುದು ಅವಶ್ಯವೆಂದು ಕಂಡುಬಂದರೆ ಅಂಥ ಮಾರ್ಪಾಡು ಮಾಡುವುದು ಗ್ರಾಮ ಪಂಚಾಯತ್. ಜಿಲ್ಲಾ ಪಂಚಾಯಿತಿ ಅಧಿಕಾರದ ಅವಧಿ ಐದು ವರ್ಷ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.